Hi, welcome back my YouTube channel. ಇವತ್ತು ಸಂಡೇ ಆಗಿರೋದ್ರಿಂದ ಅದು ಬೇರೆ ಇವತ್ತು ಸ್ವಲ್ಪ ಕೆಲಸ ಇತ್ತು, ಔಟ್ಸೈಡು silver shoping ಮಾಡಬೇಕಾಗಿತ್ತು, ಪೇರೆಂಟ್ಸ್ ಜೊತೆ ಹೋಗಬೇಕಾಗಿತ್ತು. ಅದಕ್ಕೋಸ್ಕರ ರೆಡಿ ಆಗ್ತಾಯಿದ್ದೀನಿ. ಇವತ್ತು ಎಷ್ಟು ರೇಟ್ ಇದೆ ಅಂತಲೇ ಗೊತ್ತಿಲ್ಲ. ಡೈಲಿ ಸ್ವಲ್ಪ ಚೇಂಜಸ್ ರೇಟ್ ಆಗ್ತಾನೇ ಇದೆ, ಗೋಲ್ಡು ಸಿಲ್ವರ್ ರೇಟೆಲ್ಲ. ಅದನ್ನ ಇವತ್ತು ಸ್ವಲ್ಪ ಏನೋ ಆರ್ಡ್ರ್ ಕೊಟ್ಟಿದ್ವಿ, ಅದೆಲ್ಲ ಬಂದಿದೆ ಅಂತೆ. ಅದನ್ನ ತೊಗೊಂಬರೋಣ ಅಂತಲೇ ನಾವು ಹೋಗ್ತಾಯಿದ್ದೀವಿ. ಹಾಗೆ ನಾನು ಈ ಡ್ರೆಸ್ ವೇರ್ ಮಾಡಿದ್ದೀನಲ್ವ, ಯಾರಿಗಾದರೂ ಇಷ್ಟ ಆಯ್ತಂದರೆ ಕಮೆಂಟಲ್ಲಿ ತಿಳಿಸ್ಕೊಡಿ. ನಾನು ಇನ್ನೊಂದು ವೀಡಿಯೋದಲ್ಲಿನೂ ಇದನ್ನ ತೋರಿಸ್ತೀನಿ. ಇಷ್ಟ ಆಯ್ತಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನಾನು ಇನ್ನೊಂದು ಚಾನಲ್ನಲ್ಲಿ ಇನ್ನೊಂದು ವೀಡಿಯೋದಲ್ಲಿ ನಾನು ಮಾಡ್ತೀನಲ್ವ, ಸೊ ಆವಾಗ ನಾನು ಲಿಂಕ್ ಹಾಕ್ತೀನಿ. ಇದು ಆ್ಯಕ್ಚುಲಿ ಫ್ಲಿಪ್ಕಾರ್ಟಿಂದ ತೊಗೊಂಡಿರೋದು. ಇದು ಇಷ್ಟು ಇವತ್ತು ಡ್ರೆಸ್ ಇದು. ಸೊ ನಾನು ಇವಾಗ ಹೋಗ್ತಾ ಇದ್ದೀವಿ, ಲೇಟ್ ಆಯಿತು, ಆಲ್ರೆಡಿ 11:30 ಆಯಿತು. ಎಲ್ಲಿ ಅಂತಂದರೆ ಕಲ್ಯಾಣ್ ಜ್ಯುವೆಲರ್ಸಲ್ಲಿ ನಾವು ಆರ್ಡ್ರ್ ಮಾಡಿದ್ವಿ. ಸೊ ಬಂದಿದೆ ಅಂತ ಹೇಳಿದರು, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ರೀಚ್ ಆದ್ವಿ. ಈ ಕ್ಲೈಮೇಟಿಗೆ ನನಗೆ ಕೂಡ ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ. ಸೊ ವಾಯ್ಸು ಅಷ್ಟು ಇದಾಗ್ತಾ ಇಲ್ಲ, ಹಾಗೆ ಮಾತಾಡ್ತಾ ಇದ್ದೀನಿ. ವಾಯ್ಸ್ ಕೂಡ ಸ್ವಲ್ಪ ಇದಾಗ್ಬಿಟ್ಟಿದೆ. ಈ ಕ್ಲೈಮೇಟು ಇದಿರೋದ್ರಿಂದ ಕ್ಲೈಮೇಟು ಸರಿಗಿಲ್ಲ, ಹೊರಗಡೆ ಎಲ್ಲರೂ ಹುಷಾರಾಗಿರಿ, ನೆಗಡಿ ಇವೆಲ್ಲ ಜಾಸ್ತಿ ಆಗ್ತಾನೆ ಇದೆ. ಎಷ್ಟು ಜನ ಶಾಪಿಂಗ್ ಅಂತ ಬಂದಿದ್ದಾರೆ ಇವತ್ತು ಸಂಡೇ ಅಲ್ವಾ. ಸೊ ಅದು ಬೇರೆ ಫೆಸ್ಟಿವಲ್ ಇರೋದ್ರಿಂದ, ಗಣೇಶ ಹಬ್ಬ ಇರೋದ್ರಿಂದ ಭಾಳ ಜನನೇ ಇದ್ದಾರೆ. ಸೊ ನಾವು ಇಲ್ಲಿ ಸಿಲ್ವರ್ ತೊಗೋಬೇಕಾಗಿತ್ತಲ್ವ, ಸೊ ಈ ಇನ್ನೊಂದು ಸೈಡ್ ಇದೆ ಇದು. ಸೊ ಈ ಸೈಡ್ ಬಂದ್ವಿ. ಸೊ ಆರ್ಡ್ರ್ ಬಂದಿದೆ, ಬಟ್ ಇದು ತೊಗೊತಾ ಇಲ್ಲ, ಅಮ್ಮ ಇದನ್ನು ನೋಡ್ತಾ ಇದ್ದಾರೆ. ಆಲ್ರೆಡಿ ನಾವು ಇದನ್ನ ಪರ್ಚೇಸ್ ಮಾಡಿದ್ದೀವಿ ಕಳಸ ಬಂದುಬಿಟ್ಟು. ಆ್ಯಕ್ಚುಲಿ ಎಷ್ಟು ರೇಟ್ ಆಗಿದೆ ಅಂದರೆ ಇವತ್ತಿನ ರೇಟು 123 ಇದೆ ಸಿಲ್ವರು ಪರ್ ಗ್ರಾಮ್ಗೆ. ಡೈಲಿ ಹೋಗ್ತಾನೆ ಇದೆ, ರೇಟ್ ಇನ್ಕ್ರೀಸ್ ಆಗ್ತಾನೇ ಇದೆ ಹೊರತು ಕಡಿಮೆ ಅಂತೂ ಆಗ್ತಾ ಇಲ್ಲ. ಇನ್ನು 3 ಇಯರ್ಸ್ ಒಳಗಡೆನೆ ಇನ್ನೊಂದು 5 ಲ್ಯಾಕ್ಸ್ ಆಗುತ್ತಂತೆ silver rate. ಸೊ ಏನಾದರೂ ತೊಗೊಳಂಗಿದ್ರೆ ಹೇಗಾದರೂ ಮಾಡಿ ನೀವು ಕೂಡ ತೊಗೊಳ್ಳಿ. ಬಟ್ ಇವಾಗೇ ಆಗಲೇ 123 ಪರ್ ಗ್ರಾಮಿಗಾಗಿದೆ. ನಾವು ಇಲ್ಲಿ ಚಂಬು ಮತ್ತು ಈ ಸಮಯ ದೀಪ ಇದೆ ಅಲ್ವಾ, ಇದಕ್ಕೆ ಸಮಯ ಅಂತಾರೆ. ಸೊ ಈ ದೀಪನ ತೊಗೊಂಡಿದ್ದೀವಿ, ಆರ್ಡ್ರ್ ಕೊಟ್ಟಿದ್ವಿ. ಸೊ ನನಗೆ ಪ್ಲೇನ್ ಅಂದ್ರೇ ಇಷ್ಟ, ಸೊ ಪ್ಲೇನೇ ತೊಗೊಂಡಿದ್ದೀನಿ. ಡಿಸೈನ್ ಇದ್ದರೆ ಎಲ್ಲ ಇದಾಗುತ್ತೆ, ವಾಶ್ ಮಾಡೋಕ್ಕೆ ತೊಂದರೆ ಆಗುತ್ತೆ ಅಂತೇಳಿ. ಸೊ ನಾನು ಪ್ಲೇನೇ ತೊಗೊಂಡಿದ್ದೀನಿ, ಪ್ಲೇನೇ ನನಗೆ ಇಷ್ಟ. ನನಗೋಸ್ಕರ ಅಂತ ಅಮ್ಮ ತೊಗೊಂಡಿರೋದು ಇದು, ಅಣ್ಣ ಕೊಡಿಸಿದ್ದಾರೆ ಇದನ್ನು. ಒಂದು ಚಂಬು, ಒಂದು ಈ ದೀಪವನ್ನು ತೊಗೊಂಡಿದ್ದೀನಿ. ಇದು ಟೋಟಲ್ ಬಂದು 700 ಗ್ರಾಮ್ ಇದೆ. ಬಿಲ್ ಪೇನೂ ಆಯಿತು. ಸೊ ನೋಡ್ತಾ ಇರ್ಬೋದು. ಬಟ್ ರೇಟ್ ಅಂತೂ ಇನ್ಕ್ರೀಸ್ ಆಗ್ತಾನೇ ಇದೆ. ಬಿಲ್ ಬಂತು ಇದಿಷ್ಟು ಸೇರಿ 80 ಮೇಕಿಂಗ್ ಚಾರ್ಜಸ್ ಅಂತ ಎಲ್ಲ ಸೇರಿಸಿ 80,700 ಮೇಲೇ ಆಯಿತು. ನೋಡ್ತಾ ಇರ್ಬೋದು. ಇಲ್ಲಿ ಅಷ್ಟೇ ವರಲಕ್ಷ್ಮಿ ಹಬ್ಬಕ್ಕೂ ನಾವು ಇಲ್ಲೇ ತೊಗೊಂಡಿದ್ವಿ. ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ ಇದು ಕಲ್ಯಾಣ್ ಜ್ಯುವೆಲರ್ಸಲ್ಲಿ.
ನಮ್ಮ ಡ್ಯಾಡಿ ಎಲ್ಲ ಮಾತಾಡ್ಕೊಂತ ಕುತ್ಕೊಂಡಿದ್ದಾರೆ. ಎಲ್ಲ ಆಯಿತು, ಬಿಲ್ ಕೂಡ ಆಯಿತು, ಎಲ್ಲ ಆಯಿತು. ಇಲ್ಲೇ ಟೈಮ್ ಆಗಿಬಿಡ್ತು ಆಲ್ರೆಡಿ 1:30 ಆಯಿತು. ಸೊ ಏನಾದರೂ ನೋಡೋಣ, ಏಕೆಂದರೆ ನಾವು ಬಜಾರಕ್ಕೆ ಬಂದಿದ್ವಲ್ಲ, ಸೊ ಇಲ್ಲಿ ಏನಾದರೂ ತೊಗೊಳೋಣ, ಹಬ್ಬ ಬೇರೆ ಇತ್ತು, ನೋಡೋಣ ಅಂತ ಅಂದ್ಕೊಂಡ್ವಿ. ನೆಕ್ಸ್ಟ್ ಇಲ್ಲಿ ಕಲ್ಕತ್ತಾ ಕಾಟನ್ ಬಜಾರ್ ಅಂತ ಇದೆ. ಇಲ್ಲಿ ನಾನು ಒಂದು ಟೈಮಲ್ಲೂ ಹೋಗಿಲ್ಲ ಬಳ್ಳಾರಿಯಲ್ಲಿ ಇದ್ದು. ಸೊ ಏನೇನಿದೆ ಅಂತ ನೋಡೋಣ ಅಂತ ಹೋಗಿದ್ವಿ. ಏನೂ ತೊಗೊಂಡಿಲ್ಲ, ಬಟ್ ನೋಡೋಣ ಏನೇನಿದೆ ಅಂತ. ನೆಕ್ಸ್ಟ್ ಟೈಮ್ ಹಂಗೇನಾದರೂ ಬೇಕಿದ್ದರೆ ಒಂದು ಟೈಮ್ ನೋಡ್ಕೊಂಡಿರ್ಬೇಕಲ್ವ ಏನೇನಿದೆ ಅಂತಂದರೆ, ನಮಗೆ ಏನಾದರೂ ಎಮರ್ಜೆನ್ಸಿ ಇದ್ದರೆ ತೊಗೊಳಕ್ಕೆ ಬರುತ್ತೆ, ಅಲ್ಲಿದೆ ಅಂತ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಬಂದ್ವಿ. ಸಣ್ಣ ಮಕ್ಕಳಿಗಂತೂ ಭಾಳನೇ ಚೆನ್ನಾಗಿದ್ದಾವೆ ಡ್ರೆಸ್ಸಸ್ಸು, ನೋಡ್ತಾ ಇರ್ಬೋದು ಇಲ್ಲಿ ಎಲ್ಲ. ನಮಗೆ ಲೇಡೀಸಿಗೆ ಎಲ್ಲರಿಗೂ ನೈಟ್ ಪ್ಯಾಂಟು ಅವೆಲ್ಲ ಇದ್ದಾವೆ. ಜೀನ್ಸ್ ಅಂತ ಇಲ್ಲ, ಜೆಂಟ್ಸಿಗೆ ಮಾತ್ರ ಜೀನ್ಸ್ ಅವೆಲ್ಲ ಇದ್ದಾವೆ. ಲೇಡೀಸಿಗೆ ಮಾತ್ರ ನೈಟ್ ಪ್ಯಾಂಟು ಇವೆಲ್ಲ ಇದ್ದಾವೆ, ಚೂಡಿದಾರ್ಸ್ ಇದ್ದಾವೆ. ಪರವಾಗಿಲ್ಲ, ಚೆನ್ನಾಗಿದ್ದಾವೆ, ತೊಗೋಬೋದು ಅಷ್ಟೇ, ಜಾಸ್ತಿ ಏನಿಲ್ಲ. ಬಟ್ ನಾನೇನು ತೊಗೊಳಕ್ಕೆ ಹೋಗಿಲ್ಲ, ಯಾಕಂದರೆ ಇವಾಗ ನನಗೆ ತಗೊಳ್ಳೋಷ್ಟು ಪೇಷನ್ಸ್ ಇಲ್ಲ, ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ. ಸೊ ಇನ್ನು ಫ್ರೂಟ್ಸ್ ಎಲ್ಲ ಪರ್ಚೇಸ್ ಮಾಡಬೇಕು, ಫಸ್ಟ್ ಗಣೇಶ ಹಬ್ಬ ಇರೋದ್ರಿಂದ. ಸೊ ಫ್ರೂಟ್ಸ್ ತೊಗೊಳೋಣ ಅಂತೇಳಿ ನೋಡ್ತಾ ಇದ್ವಿ. ಇಲ್ಲಿ ಹತ್ತಿ ಹಣ್ಣು ತೊಗೊಂಡ್ವಿ. ಆ್ಯಕ್ಚುಲಿ ಇಲ್ಲಿ ಕಡಿಮೆ ಹೇಳಿದರು, ಬಟ್ ಸ್ಮಾಲ್ ಇದ್ದಾವೆ. 40 ರುಪೀಸ್ ಕೆಜಿ ಹೇಳಿದರು, 30 ರುಪೀಸಿಗೆ ಕೊಟ್ಟಿದ್ದಾರೆ, ತೊಗೊಂಡ್ವಿ. ನೆಕ್ಸ್ಟ್ ಈ ಸೈಡ್ ಇನ್ನೊಂದು ಕಡೆಗೆ ಬಂದ್ವಿ. ನಮಗೆ ಪರಿಚಯ ಇರೋ ಆಂಟಿ ಇವರು. ಸೊ ಭಾಳನೇ ಚೆನ್ನಾಗಿ ಮಾತಾಡಿಸ್ತಾರೆ, ನೀಟಾಗಿ ಕೊಡ್ತಾರೆ ಹಣ್ಣು ಕೂಡ ಅಷ್ಟೇ. ಇವ್ರ ಹತ್ರನೇ ನಾವು ಯಾವಾಗಲೂ ಪರ್ಚೇಸ್ ಮಾಡೋದು ಹಣ್ಣನ್ನ. ಸೊ ಇಲ್ಲಿ ಆ್ಯಪಲ್ಲು, <clears throat> ದಾಳಿಂಬೆ ಹಣ್ಣು ಅವೆಲ್ಲ ತೊಗೊಂಡ್ವಿ ಹಬ್ಬಕ್ಕಂತಾನೆ. ಇಷ್ಟೆಲ್ಲ ತೊಗೊಳೋಷ್ಟೊತ್ತಿಗೆ ಈ ಬಳ್ಳಾರಿ ಬಿಸಿಲಲ್ಲಿ ನಾವು <laughs> ಶಾಪಿಂಗ್ ಮಾಡೋತ್ತಿಗೆ ಸಾಕು ಸಾಕಾಗೋಗ್ಬಿಡುತ್ತೆ. ಇದೆಲ್ಲ ಮುಗಿಸ್ಕೊಂಡು ಫಸ್ಟ್ ಯಾವಾಗ ಮನೆಗೆ ಹೋದ್ವಿ ಅಂತೇಳಿ ರೆಡಿ ಆದ್ವಿ. ಹಣ್ಣೆಲ್ಲ ತಗೊಂಡು ಇನ್ನು ಮನೆಗೆ ಹೋಗ್ತಾ ಇದ್ದೀವಿ. ಸೊ ಇಷ್ಟು ನನ್ನ ಭಾನುವಾರದ silver shopping <laughs> video. So ಸಿಂಪಲ್ಲಾಗಿ ತೆಗ್ದಿದ್ದೀನಿ, ಏನು ಫುಲ್ ಕ್ಲಿಯರ್ ಆಗಿ ತೆಗ್ದಿಲ್ಲ, ರ್ಯಾಂಡಮ್ ಆಗಿ ತೆಗ್ದಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ.